ಮಸ್ತ್ ಕ್ಯಾಂಪ್ಸ್ ನೋಡಕ್ಕೆ ಸಿಗುತ್ತೆ. ಒಮ್ಮೆ ಬ್ರಾಡ್ ವ್ಯೂನು ನೋಡ್ಕೊರಿ ಈ ನಮ್ಮ ಟೆಂಟದ್ದು. ನಮ್ಮ ಲಂಚ್ ಇದು ಹಿಂಗೈತೆ ನೋಡ್ರಿ.
ನೀನೇ ನನ್ನ ನಾಳೆಗಳು, ನೀನೇ ನನ್ನ ನೆನಪುಗಳು, ನೀನೇ ನನ್ನ ಕವಿತೆಗಳು, ನೀನೇ ನನ್ನ ಕನಸುಗಳು, ನೀನೇ ನನಗೆ ದೊರೆತಂತಹ ಅರ್ಥವು.
ವಿಂಟರ್ ಸೀಸನ್ ಬಂದತ್ತಂದ್ರೆ ಎಲ್ಲರೂ ಟ್ರಾವೆಲರ್ಸ್ ಓಡಿ ಬರೋದನ್ನ ಫಸ್ಟ್ ರಾಜಸ್ಥಾನಕ್ಕೆ, ರಂಗಿಲೋ ರಾಜಸ್ಥಾನ ವಿಸಿಟ್ ಮಾಡಿ ಮಸ್ತ್ ಎಕ್ಸ್ಪ್ಲೋರ್ ಮಾಡ್ಬೇಕಂತೇಳಿ ಪದಾರೋ ಮಾರೇ ದೇಶ ರೀ. ಹೌದ್ರಿ, ನಾನೀಗ ಬಂದನಿ ಜೈಸಲ್ಮೀರ್ಗೆ. ಜೈಸಲ್ಮೀರ್ ಬಂದೇವಂದ್ರೆ ಏನಿರುತ್ತೆ expectation? Desert safari, desert camp, camel ride ಮತ್ತು ಇನ್ನೂ ಹಲವಾರು ಡೆಸರ್ಟ್ ಆ್ಯಕ್ಟಿವಿಟೀಸ್ ಪೂರ್ತಿ ನಡೆಯೋದೆಲ್ಲ ರಾಜಸ್ಥಾನದ ಜೈಸಲ್ಮೇರ್ಗೆ. ಮತ್ತು ಜೈಸಲ್ಮೇರಿಗೆ ನೀವೇನಾರ ಬರ್ತೀರಂದ್ರೆ ಹೆಂಗೆ ಬರ್ಬೋದು ಏನು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಈ ವಿಡಿಯೋ ಒಳಗೆ ನೋಡೋಕೆ ಸಿಗುತ್ತೆ. ಸೊ ನಾನು ರಾಜಸ್ಥಾನದ ಜೈಸಲ್ಮೇರಿಗೆ ಬಂದನಿ, ಹೆಂಗೆ ಹೆಂಗೆ ಬಂದನಿ ಅಂತೇಳಿ ನಂದು ಇನ್ನೊಂದು ಚಾನಲ್ RCD inside ಇಟ್ಟೊಳಗೆ ಆ ವಿಡಿಯೋನ ನಾನು ಅಪ್ಲೋಡು ಮಾಡ್ದೇನೆ ರೀ. ಇಲ್ಲಿಗೆ ನಾನು ಬಂದೆ ರೀ, ಟ್ರೈನ್ ತೊಗೊಂಡೆ, ನಾನೆಲ್ಲ ಸ್ವಂತ ಸುತ್ತ ಹೊಡೆದು ಬಂದೆ. ನಮ್ಮ ಬೆಂಗಳೂರು ಅಥವಾ ನಿಮ್ಗೆ ಹುಬ್ಬಳ್ಳಿ ಸೈಡಿಂದ ಅದು ಡೈರೆಕ್ಟ್ ಟ್ರೈನ್ಗೂ ಇಲ್ಲ, ನೀವು ಬೆಂಗಳೂರು ಅಥವಾ ಹುಬ್ಬಳ್ಳಿಯಿಂದ ಅಹಮದಾಬಾದ್ ಬರ್ಬೇಕು. ಅಹಮದಾಬಾದಿಂದ ನಿಮಗೆ ರಾತ್ರಿ 9 ಗಂಟೆಗೆ ಟ್ರೈನ್ ಸಿಗುತ್ತೆ ಜೈಸಲ್ಮೇರಿಗೆ. ಮಧ್ಯಾಹ್ನ 12 ಗಂಟೆಗೆ ಅದು ತಂದ ಬಿಡುತ್ತೆ. ನೀವೇನಾರ ಫ್ಲೈಟಿಗೆ ಬರ್ತೇನೆ ಅಂತಂದ್ರೆ ಡೈಲಿ ಫ್ಲೈಟ್ ಆಗೈತ್ರಿ. ಹೌದ್ರಿ, ಜೈಸಲ್ಮೇರಿಗೆ ಡೈಲಿ ಫ್ಲೈಟ್ ಆಗೈತಿ. ಡೈಲಿ ಎಷ್ಟು ಅಂತಂದ್ರೆ 1 ಗಂಟೆಗೆ ಬಿಡುತ್ತೆ, 3:30 4 ಗಂಟೆಗೆ ನೀವು ಬಂದು ಬಿಡ್ತೀರಿ ಜೈಸಲ್ಮೇರಿಗೆ. ಭಾಳ ಕಮ್ಮಿ ಪ್ರೈಸಿಂಗ್ ಒಳಗೂ ಐತಿ, 4ರಿಂದ 6 ಸಾವಿರ ಒಳಗೆ. ಅದ್ರದ್ದು ಫ್ಲೈಟ್ ಜರ್ನಿ ಬೇಕಂದ್ರೆ ಕಾಮೆಂಟ್ ಮಾಡಿರಿ, ನಾನು ಆ ಫ್ಲೈಟ್ ಜರ್ನಿನೂ ನಿಮಗಾಗಿ ತರ್ತೇನೆ ಅಂತ. ಸೊ ನಾನಿದು ಜೈಸಲ್ಮೇರ್ ಒಳಗೆ ಸ್ಟೇ ಮಾಡತ್ತೇನೆ ರೀ, Sam's and Dunes the desert camp ಒಳಗೆ. ಸುತ್ತಮುತ್ತ ನೋಡ್ಬೋದು ನೀವು, ಎಲ್ಲ ಬರೀ ಡೆಸರ್ಟ್ ಡೆಸರ್ಟ್ ಏರಿಯಾನ ಐತಿ. ಜೈಸಲ್ಮೇರದಿಂದ 60 ಕಿಲೋಮೀಟರ್ ದೂರದೊಳಗಿರುವಂಥ ಸಮ್ ಅಂತ ಹೇಳಿ ಜಾಗದೊಳಗೆ ನಾನೀಗ ಅದನಿ. ಒಳಗೆಂಟ್ರ ಗುಡ್ಕ ಇಲ್ಲೇ ರಿಸೆಪ್ಷನ್ ಏರಿಯಾ ಐತ್ರಿ. ಇಲ್ಲಿ ಬಂದು ಗುಡ್ಕ ನಿಮ್ಗೆ ಮಸ್ತ್ ಕ್ಯಾಂಪ್ಸ್ ನೋಡಕ್ಕೆ ಸಿಗುತ್ತೆ. ಟೆಂಟ್ ಸ್ಟೇ ಇರತ್ರಿ. ಇದು ಟೈಮಿಂಗ ಮಧ್ಯಾಹ್ನದ 2:30 ಆಗತೈತಿ. ಅದಕ್ಕೆ ವೆದರ್ ನಿಮಗೆ ಸ್ವಲ್ಪ ಬಿಸಿಲು ನೋಡಕ್ಕೆ ಸಿಗತೈತಿ. 4 ಗಂಟೆ 5 ಗಂಟೆ ಆಗ್ಗುಡ್ಕ ಭಾಳ ಥಂಡಿ ಅಂದ್ರೆ ಥಂಡಿ ಆಗತ್ತೆ ರೀ. ಇಲ್ಲೇ ಜೋಕಾಲಿ ಐತಿ, ಬಂದಿರಂದ್ರೆ ಆಟ ಆಡಕ್ಕೆ. ಎಲ್ಲ ಟೆಂಟ್ ಸ್ಟೇ ಅದಾವ. ಟೆಂಟ್ ಮುಂದೆ ನೀವು ನೋಡೋದು ಬಿಡ್ಬೋದು, ಎಷ್ಟು ಮಸ್ತ್ ಲಾನ್ ಟೈಪ್ ಮಾಡ್ಯಾರ, ಗಿಡಗಳ್ನ ಹಚ್ಚಾರ, ಅದ್ರೊಳಗೆ ಹೂ ಏನು ಬಿಟ್ಟಾವಲ್ಲ ಕಲರ್ ಕಲರ್ ಮಿಂಚಾತತಿ. ಲೇಟ್ ಇಲ್ದಂಗೆ ನಾನು ಫಸ್ಟ್ ನಿಮಗೆ ನಾನು ನಮ್ದು ರೂಮ್ ತೋರಿಸ್ತೇನೆ ರೀ. ಬ್ರಾಡ್ ವ್ಯೂ ಅಂತೂ ನೋಡ್ರಿ ಅಂತ ಹೇಳಿ ಅನ್ಕೋತೇನೆ. ಹೊರಗೆ ಜಿಪ್ ಕೊಟ್ಟಿರ್ತಾರೆ, ಮತ್ತು ಇಲ್ಲೇ ನೀವು ನಾಕ್ ಮಾಡೋದು ಎಲ್ಲ ಫೆಸಿಲಿಟಿನೂ ಐತಿ. ಸೊ ಒಳಗೆ ಎಂಟ್ರ್ ಆಗ್ಗುಡ್ಕ ಓ ಎಷ್ಟು ಕಾಮ್ ಐತಿ ನೋಡ್ರಿ. ಹೊರಗೆ ಬಿಸಿಲಿದ್ರು ಇಲ್ಲಿ ಒಳಗೆ ತಂಪೈತಿ. AC ಇಲ್ಲ ಏನಿಲ್ಲ, ನೀವು ನೋಡ್ಕೊರಿ. AC ಗಿಸಿ ಏನೂ ಇರಂಗಿಲ್ಲ ನಿಮಗೆ ಇಲ್ಲೇ. ವಿದೌಟ್ ACನೇ ನಿಮ್ಗೆ ಒಳಗೆ AC ಫೀಲ ಕೊಡುತ್ತೆ. ಅಷ್ಟು ಥಂಡಿನೂ ಇರಂಗಿಲ್ಲ, ಅಷ್ಟು ಬಿಸಿನೂ ನಿಮ್ಗೆ ಇದ್ರೊಳಗೆ ಹತ್ತಂಗಿಲ್ಲ. ಟೆಂಟ ಅಷ್ಟು ಇವಾಗ ಕಂಫರ್ಟೇಬಲ್ ಅದಾವಂತ ನಾನು ಅವ್ರಿಗೆ ಕೇಳ್ಪಟ್ಟೆ. ನಿಮಗೆ ಬೇಕಂದ್ರೆ ಇಲ್ಲೇ ವಿಂಡೋ ಟೈಪ್ ಬೇಕಂದ್ರೆ ಅದು ಸಿಸ್ಟಮನ್ನು ಇಲ್ಲಿ ಕೊಟ್ಟರೆ ಇಲ್ಲೆಲ್ಲ ನೀವು ತಕ್ಕೊಂಡು ಮಾಡ್ಕೋಬೋದು. ಒಂದು ಕಿಂಗ್ ಸೈಜ್ ಬೆಡ್ ನೋಡಕ್ಕೆ ಸಿಗುತ್ತೆ ಇಲ್ಲಿ ನಿಮ್ಗೆ. ಮತ್ತು ಏನರ ನೀವು ಕುಂತು ಚಿಲ್ ಮಾಡ್ತೀರಂತಂದ್ರೆ ಕಪಲ್ಸ್ ಅದೇ ರೀ, ಫ್ರೆಂಡ್ಸ್ ಬಂದಿರಂದ್ರೆ ಎಲ್ಲರಿಗೂ ನಿಮ್ಗೆ ಸಪ್ರೇಟ್ ಸಪ್ರೇಟ್ ಸಿಗುತ್ತೆ. ಸೊ ಇಲ್ಲಿ ಸಿಟ್ಟಿಂಗ್ ಏರಿಯಾ ಐತಿ, ಫ್ಯಾನ್ ಕೊಟ್ಟರೆ ಸಪ್ರೇಟಾಗಿ, ಮತ್ತು ಚಾರ್ಜಿಂಗ್ ಸಾಕೆಟ್ ಅಂತೂ 3 ಟೈಪ್ ಅದಾವ. ವಾಶ್ರೂಮ್ ನೋಡೋಣಂತೀಗ ಎಷ್ಟು ಸ್ಪೇಷಿಯಸ್ ಐತೋ ಇಲ್ಲೋ ಅಂಥೇಳಿ. ಸೊ ಇದು ನೋಡ್ರಿ, ಮಸ್ತ್ spacious washroom, neat and clean. ಮತ್ತು ಒಮ್ಮೆ ಬ್ರಾಡ್ ವ್ಯೂನು ನೋಡ್ಕೊರಿ ಈ ನಮ್ಮ ಟೆಂಟದ್ದು. ಇದೆ ನೋಡ್ರಿ ಟೆಂಟದ್ದು ಬ್ರಾಡ್ ವ್ಯೂ, ಮ್ಯಾಗಿಂದನೂ ಎಲ್ಲ ಕವರ್ ಐತಿ. ಸೊ ಇದೇನೈತಲ್ಲಿ ಬಾಗ್ಲಾನ ನೀವು ಒಳಗಿಂದ ಲಾಕ್ ಮಾಡ್ಕೋತೀರ ಅಂದ್ರೆ ಜಿಪ್ ಹಾಕೊಳ್ಳೋಂಗಿಲ್ಲ, ಲಾಕ್ ಕೊಟ್ಟಾರ. ಹೊರಗಿಂದನ ಅದಷ್ಟೇ ಅವ್ರಿಗೆ ಕವರ್ ಮಾಡ್ಕೊಳಕ್ಕೆ ಅವ್ರ ಜಿಪ್ ಸಿಸ್ಟಮು ಕೊಟ್ಟಾರ.
ನೀನೇ ನನ್ನ ನಾಳೆಗಳು, ನೀನೇ ನನ್ನ ನೆನಪುಗಳು, ನೀನೇ ನನ್ನ ಕವಿತೆಗಳು, ನೀನೇ ನನ್ನ ಕನಸುಗಳು, ನೀನೇ ನನಗೆ.
ಸೊ ಮಧ್ಯಾಹ್ನದ ಟೈಮ್ ಐತ್ರಿ. ಪ್ಯಾಕೇಜ್ ಒಳಗೆ ಇದು ಮಧ್ಯಾಹ್ನದ ಊಟ ಇನ್ಕ್ಲೂಡ್ ಇರಲ್ಲ. ಇವ್ರದ ರೆಸ್ಟೋರೆಂಟು ಐತಿ ಇಲ್ಲೇ, ಜೈಸಲ್ ರೆಸ್ಟೋರೆಂಟ್ ಅಂತೇಳಿ. ರೆಸಾರ್ಟ್ ಏನೈತಲ್ಲ, ರೆಸಾರ್ಟಿಂದ ಸಮೀಪನ ಐತಿ. ಇದು ಪೂರ್ತಿನ ಹೈವೇ ಐತಲ್ರಿ, ಇದು ಜೈಸಲ್ಮೇರ ಮತ್ತು ಸ್ಯಾಮದ ಹೈವೇ. ಇದ ಮುಂದೆ ಎಂಡ್ ಹೋಗುತ್ತೆ ತನೋಟ್ ಮಾತಾ ಟೆಂಪಲ್. ಅದು ನೀವೆಲ್ಲ ಹೊಂಟ್ರಿ ಜೈಸಲ್ಮೇರದಿಂದ ಅಂತಂದ್ರೆ ನಡಕ್ ನಿಮ್ಗೆ ಈ ಜೈಸಲ್ ರೆಸ್ಟೋರೆಂಟ್ ಸಿಕ್ಕ ಬಿಡುತ್ತೆ. ಸೇಮ್ ನಿಮ್ಗೆ ಧಾಬಾ ಸ್ಟೈಲ್ ಫೀಲ್ ಕೊಡತ್ರಿ ಇಲ್ಲೇ. ನಾವು ಆರ್ಡರ್ ಮಾಡೇವಿ ಪನ್ನೀರ್ ಬಟರ್ ಮಸಾಲ ಮತ್ತು ಇಲ್ಲೇ ಸೇವ್ ಟಮಾಟ್ರ್, ಇಲ್ಲೇ ರೈಸ್ ಬಂತ. ಓ ಇಲ್ಲೇ ಅವಲಕ್ಕಿನೂ ಬಂತು ನೋಡ್ರಿ. ನಮ್ದು ಲಂಚ್ ಇದು ಹಿಂಗೈತೆ ನೋಡ್ರಿ. ಬಟರ್ ಹಚ್ಚಿದ ರೋಟಿ ಬಂದಾವ. ಮತ್ತು ಇಲ್ಲೇ ಇದೆ ಪನ್ನೀರ್ ಬಟರ್ ಮಸಾಲ ಅಂದಿದ್ದೆ, ಬಟ್ ಇದೆ ಕಾಜು ಮಸಾಲ, ಸೇವ್ ಟಮಾಟ್ರ್, ಮಸ್ತ್ ಸಲಾಡ್ನ ಅರೇಂಜ್ಮೆಂಟ್ ಮಾಡಿಕೊಟ್ರೆ. ಮಸ್ತ್ ಊಟ ಅಂತೂ ಆತ್ರಿ ನೋಡ್ರಿ. ಇಲ್ಲೇ 4 ಗಂಟೆ ಆಗೋಳಕ ಪೂರ್ತಿ ವೆದರ್ ಹೆಂಗೆ ಇದೆ, ಸನ್ಸೆಟ್ಟು ತೋರಿಸ್ತಾನೆ ನಾನು ನಿಮ್ಗೆ. ಪಟ್ನ ಈಗ ನಾವು ರೆಸಾರ್ಟಿಗೆ ಹೋಗೋಣ ಅಂತ. ಊಟದ ಬಗ್ಗೆ ಹೇಳ್ಬೇಕಂದ್ರೆ ಮಸ್ತ್ ಹುಬ್ಳಿ ವೈಬ್ ಕೊಡ್ತಾರೆ ನಿಮಗೆ. ದೇಸಿ ಸ್ಟೈಲ್, ಧಾಬಾ ಸ್ಟೈಲ್ ಅಂತಾರಲ್ಲ, ಆ ಸ್ಟೈಲ್ ವೈಬ್ ನಿಮ್ಗೆ ಈ ಜೈಸಲ್ ರೆಸ್ಟೋರೆಂಟ್ ಒಳಗೆ ತಿನ್ನಾಕ ಸಿಗತ್ತೆ. ಟೈಮ್ ನೋಡ್ರಿ ಇಲ್ಲೇ 5:57 ಅದತಿ. ಈಗನ ಇಲ್ಲೇ ಚಂದ್ರ ಕಾಣತನ್ರಿ. ಸೂರ್ಯನ್ ತೋರಿಸ್ತಾನಂತ ಚಂದ್ರನ್ ತೋರಿಸ್ತಾನಂತ ಹೇಳ್ಬೇಡ್ರಿ. ಈಗ ಜಸ್ಟ್ ನಮ್ಮ ಇವ್ರು ಬರತ್ತಾರ, ಶ್ರೇಯಾನ್ಸ್ ಭಯ್ಯ ಅವರ ಡ್ರೋನ್ ಹರಿಸ್ತಾರ, ಅದ್ರ ಫುಟೇಜಸ್ ನಿಮಗೆ ತೋರಿಸ್ತಾನೆ.
ಪ್ರತಿ ಪುಟದಲ್ಲಿ ನಿನ್ನ ನೆನಪಲಿ ಗೀಚುವೆ ನಾ ನಿನ್ನ ಹೆಸರಲಿ, ನಿನ್ನ ನಗುವಲಿ ನಿನ್ನ ಉಸಿರಲಿ ಒಂದಾಗುವೆನು ನಾ ಅದರಲಿ. ಪ್ರತಿ ಕ್ಷಣದಲ್ಲೂ ನಿನ್ನ ಕಾಯುವೆ ನಾ, ಕಾಡುವೆ ಏತಕ್ಕೆ ನನ್ನನೆ, ಕಾಣುವೆ ನನ್ನಲೇ ನಿನ್ನನೆ.
ಡ್ರೋನ್ ಶಾಟ್ಸ್ ಎಲ್ಲ ಮಸ್ತ್ ಎಂಜಾಯ್ ಮಾಡ್ರಿ ಅಂತ ಹೇಳಿ ಅನ್ಕೋತಾನೆ. ನಾನು ಈವ್ನಿಂಗ್ ಟೈಮ್ ಆಗೈತಿ. ಈವ್ನಿಂಗ್ ಇವ್ರದ ಹೈಟಿ ಅಂತ ಹೇಳ್ಬೋದು. ಏನೇನೈತೆ ಅಂತ ಹೇಳಿ ನೋಡೋಣ ಅಂತ ಬರೀಲೆ. ಡೈನಿಂಗ್ ಹಾಲ್ ಐತಿ, ನೀವು ಡಿನ್ನರ್ ಬ್ರೇಕ್ಫಾಸ್ಟ್ ಎಲ್ಲ ಇಲ್ಲೇ ಇರುತ್ತೆ. ಸೊ ಏನೇನೈತೆ ಅಂತಂದ್ರೆ ಟೀ ಕಾಫಿದ ಆಪ್ಷನ್ ಐತಿ, ಇಲ್ಲೇ ಪಕೋಡ ಮತ್ತು ಇಲ್ಲೇ ಪಾಪಡ್ ಟೈಪ್ ಐಟಮ್ ಅದಾವು. ಸೊ ನಾನೀಗ ಜಸ್ಟ್ ಬ್ರೇಕ್ಫಾಸ್ಟ್, ಸಾರಿ, ನಾನೀಗ ಜಸ್ಟ್ ಲಂಚ್ ಮಾಡಿರೋದ್ರಿಂದ ನಾನು ಅವಾಯ್ಡ್ ಮಾಡ್ತೀನಿ. ಹೈಟಿ ಬೇಕಂದ್ರೆ ನೀವು ಅಲ್ಲೇ ಡೈನಿಂಗ್ ಹಾಲ್ದಾಗೂ ಎಂಜಾಯ್ ಮಾಡ್ಬೋದಾ, ಇಲ್ಲಾಂತಂದ್ರೆ ಇಲ್ಲೇ ಹೊರಗೆ ಆರಾಮ್ ಗಾಳಿ ತಗೋಂತ ಎಷ್ಟ್ ಮಸ್ತ್ ಲೈಟಿಂಗ್ ಮಾಡ್ಯಾರ ನೋಡ್ರಿ. ಎಂಜಾಯ್ ಮಾಡ್ತೀರ ಅಂದ್ರೆ ಇದು ಪಾಯಿಂಟ್ ಐತಿ, ಫ್ಯಾಮಿಲಿ ಎಲ್ಲ ಎಂಜಾಯ್ ಮಾಡತ್ತಾರ ಇಲ್ಲಿ. ಲೈಟಿಂಗ್ನಿಂದ ರೆಸಾರ್ಟ್ ಮಸ್ತ್ ಮಿಂಚಾತೈತ್ರಿ. Golden city turned into colourful city ಅಂತ ಹೇಳ್ಬೋದಾ. ಅಲ್ಲಿ ಏನೋ ಇವೆಂಟ್ನು ಮಾಡತ್ತಾರ. ವಾವ್, ಇವೆಲ್ಲ ಆಗ್ತಾವೇನ್ರಿ ರಾಜಸ್ಥಾನಿ ಫೋಕ್ ಸಾಂಗ್ ಇವೆಂಟ್ ಅದು ಅಂತ ಹೇಳಿ ನಾನು ಅದ ಬಜೆಟ್ ಅದ ಪ್ಯಾಕೇಜ್ ಒಳಗೆ ಕೇಳಿದ್ದೆ. ಮೇ ಬಿ ಅಲ್ಲೇ ಇದು ಬರ್ಬೋದು ಕಾಪಿರೈಟ. ಸೊ ನಾನು ನಿಮ್ಗೆ ಪಟ್ ಪಟ್ನೆ ಹೇಳ್ಬೇಕಂದ್ರೆ ಇದು ಬ್ರಾಡ್ ವ್ಯೂ ನೋಡ್ಕೋರಿ. ನಮ್ಮ ರೆಸಾರ್ಟದ ಇಲ್ಲೇ ಪ್ಲೇಸ್ ಐತಿ ಕ್ಯಾಂಪ್ ಫೈರ್ ಮಾಡಕ್ಕೆ, ಮತ್ತು ಇಲ್ಲೇ ಲೈಟಿಂಗ್ ಅದು ಹಾಕ್ಯಾರ, ಮ್ಯೂಸಿಕ್ನು ಪ್ಲೇ ಆಗತೈತಿ. ಸೊ ನೀವೇನ್ರ ಇಲ್ಲಿ ಕುಂದಿರ್ತಾರೆ ಅಂದ್ರೆ ಕುಂದ್ರಾಕ ಇಲ್ಲೇ ಅರೇಂಜ್ಮೆಂಟು ಮಾಡಿಕೊಟ್ಟಾರ್ರಿ. ದೋಸ್ತರ ಜೊತೆ ಬಂದ್ರೆ ಏನಾರ ಸ್ಪೈಸಿ ಟ್ರಿಪ್ ಮಾಡ್ಬೇಕಂತಂದ್ರೆ ಇಲ್ಲಿ ನಿಮ್ಗೆ ಸ್ಪೈಸಿ ಸ್ಟಾಲ್ನೂ ಐತ್ರಿ. ಇದು ಪೇಡ್ ಇರುತ್ತೆ, ನೀವ ಡೀಟೇಲ್ ಆಗಿ ನೋಡ್ರಿ ಏನೇನೈತೆ ಅಂತ ಹೇಳಿ, ನಾನು ಹೇಳಂಗಿಲ್ಲ. ಟೈಮ್ ನೋಡ್ರಿ ಇಲ್ಲೇ 7:25 ಆಗೈತಿ. ಎಲ್ಲಾರು ಗ್ಯಾದರ್ ಆಗ್ಯಾವ. ಸತ್ಯ ಅಣ್ಣ, ಶ್ಯಾನ್ಸ್ ಭಯ್ಯ, ಸಂದೀಪ್ ಭಯ್ಯ.
ಇವೆಂಟ್ ನೋಡ್ಕೊಂಬಂದ ಟೈಮ್ ಆಗೈತ್ರಿ 9 ಗಂಟೆ. ಈಗ ನಾವು ಬಂದೇವಿ ಡಿನ್ನರ್ ಮಾಡಕ. ಇದು ಮಸ್ತ್ ಡಿನ್ನರ್ ಹಾಲ್ ಐತಿ ನೋಡ್ರಿ. ಇಲ್ಲ ಬಫೆ ಸಿಸ್ಟಮ್ ಇಟ್ಟಾರ, ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀವು ಹಾಕೊಂಡ್ ಬರ್ಬೋದು. ಇಲ್ಲ ನಾ ಹಾಕೊಂಬಂದನಿ ಕೇರ್ ಸಾಂಗ್ರಿ ಗಟ್ಟ, ಮತ್ತೆ ಇಲ್ಲೊಂದ್ ಟೈಪ್ ಸಮೋಸ ಟೈಪ್ ಐತಿ ಇದ. ಇಲ್ಲಿ
ये इसको क्या बोलते हैं, बाफला बोलते हैं, क्या बोलते हैं हार्ड वाले को? बाटी, चोखा बाटी।
ಹಾ, ಬಾಟಿ, ಚೋಕಾ ಬಾಟಿ. ಇಲ್ಲಿ ರೋಟಿ ಐತಿ, ಗೀ ಬೇಕಾರೆ ಹಾಕೋಬೋದು, ರೈಸ್ ಮತ್ತ ದಾಲ್ ತೊಗೊಂಬಂದನಿ. ಇಲ್ಲಿ ನೋಡ್ರಿ Rudra meets Rudra full pack ಆಗ್ಯಾನವ. ಥಂಡಿ ಭಾಳ ಐತಿ. ಇದು ಟೆಂಪರೇಚರ್ ಕಮ್ಮಿ ತೋರ್ಸಂಗಿಲ್ಲ, ಬಟ್ ಥಂಡಿ ಭಾಳ ಇರುತ್ತೆ. ಪೂರಾ ರಾಜಸ್ಥಾನಿ ದೇಸಿ ಡಿಶ್ ಇತ್ರಿ ಇದ. ಮಸ್ತ್ ಮಜಾ ಬಂತ. ಪೂರಾ ದೇಸಿ ಸ್ಟೈಲ್ ಅಂದ್ರ ದಾಬಾ ದಾಬಾ ಬರ್ಬೇಕಲ್ಲ ಹಂಗಿತ್ತ. ನಂಗಂತೂ ಭಾರಿ ಮಜಾ ಬಂತ, ಎಲ್ಲಾರ್ಗು ಮಜಾ ಬಂದೈತಿ. ಸೊ ಈಗ ನಾವ ಸ್ಟಾರ್ ಗೇಜಿಂಗ್ ಮಾಡಕ್ ಹೋಗೋಣಂತ. ಫುಲ್ ಡೆಸರ್ಟ್ ಒಳಗ್ ಕರ್ಕೊಂಡ್ ಹೋಗ್ತೇವಿ. ಅಲ್ಲಿ ಸ್ಟಾರ್ ಗೇಜಿಂಗ್ ಮಾಡಸಂತ ಹೇಳ್ಯಾರ. ಸ್ಯಾಮ್ಸಂಗ್ ಡ್ಯೂನ್ಸ್ ಏನ್ ಮೇನ್ ಡೆಸರ್ಟ್ ಐತಲ್ಲ ಅಲ್ಲಿ. ಫುಲ್ ಮೂನ್ ಡೇ ಐತ್ರಿ ಇವತ್ತ. ನಾವೀಗ ಹೊಂಟೇವಿ ಸ್ಟಾರ್ ಗೇಜಿಂಗ್ ಮಾಡಾಕ. ಸೊ ನಮ್ಗ ಹಾ ಹಿಂಗ್ ಹೊಂಟೇವಿ. ನಮ್ದು ಸಫಾರಿ ಗಾಡಿ ಇದ್ ರೆಡಿ ಐತಿ. ಇದೆ ನಮ್ಮನ್ನ ಸ್ಟಾರ್ ಗೇಜಿಂಗ್ ಮಾಡಕ್ ಕರ್ಕೊಂಡ್ ಹೊಂಟೈತಿ.
थोड़ी देर बैठो, बताऊंगा जब खड़े होना।
मैं सुबह से देख रहा हूँ सब पंजाबी गाना ही लगा रहा है.
रोड नहीं है।
एंजॉय करो इसको।
ಬೈ ಬೈ ಬೈ.
गड्ढे में कहीं नहीं जाएगी गाड़ी।
ಇಲ್ಲಿ ನೋಡ್ರಿ, ಇಲ್ಲಿ ಒಂಟಿ ಐತಿ ಇಲ್ಲಿ. ಅರೆ ಕತ್ತಲ್ಲ ಕಾಣುವತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
यहीं पे सफारी होती थी।
ಈಗ ನಾವ ಸ್ಯಾಮ್ ಸ್ಯಾಂಡ್ ಡ್ಯೂನ್ಸಿಗೆ ಬಂದೇವ್ ನೋಡ್ರಿ, ನೈಟ್ ಸ್ಟಾರ್ ಗೇಜಿಂಗ್ ಮಾಡಕ. ಓ, Milky Way the ultimate view. Thar desert the Sam sand dunes ಅಂತ ಹೇಳ್ರಿ ಇದು ಪ್ಲೇಸ್. ನೋಡ್ರಿ ಇಲ್ಲಿ. ಹೂ,
हाँ, लकड़ी जब बलुड़ी लाए भाई जो खानड़ी इसलिए का हम जना में ते ड्यूटी हुआ है।
ಫೈರ್ ಕ್ಯಾಂಪ್ ಹಾಕ್ಯಾವ ನೋಡ್ರಿ ಇಲ್ಲೇ. ಮಸ್ತ್ ಇವು ಕುಂದ್ರು ಇರ್ತಾವಲ್ಲ, ಇವಕ್ಕೇನೋ ಅಂತೀವ್ರಿಪ್ಪ ನಮ್ಮ ಮನ್ಯಾಗ, ಮರ್ತೆ ನಾನು. ಕುಂದ್ರು ಸಿಸ್ಟಮ್ ಇವ್ರು ತೊಗೊಂಬಂದಾರ. ಸೊ ನಮ್ಮ ಹಳ್ಳಿಗಡೆ ಇರ್ತಾವ ಇವ. ಎಲ್ಲಾರ ಏನರ ಅಡ್ಗೆ ಗಿಡ್ಗೆ ಮಾಡಿದಾಗ ಅನ್ನ ಇದು ನೀರು ಬೆಸಕ್ಕೆ ಇಟ್ಟಿರ್ತಾರಲ್ರಿ, ಇದೇನೋ ಅಂತಾರ, ನಾನು ಮರ್ತ್ಬಿಟ್ಟೆ, ಸಾರಿ.
तुम नहीं ला रहे थे तो क्यों आए?
ಇಲ್ಲಿ ನೋಡ್ರಿ, ಪೂರ್ತಿ 360 ಆ್ಯಂಗಲ್ದಾಗ ಎಲ್ಲಿ ನೋಡ್ತೀರಿ ತಡ್ರಿ ತೋರಿಸ್ತಾನೆ. ಎಲ್ಲ ಸ್ಯಾಂಡ್ ಬಟ್ ಮ್ಯಾಲ ನೋಡ್ರಿ ಮಿಲ್ಕಿ ವೇ ಗ್ಯಾಲಕ್ಸಿ.
अब भैया एक वीडियो बनाओगे मेरा छोटा सा?
ಇಲ್ಲಿ ಎಕ್ಸ್ಪೀರಿಯನ್ಸ್ ಡಿಫ್ರೆಂಟ್ ಐತ್ರಿ. ಈ ಟೈಪ್ ನೀವು ಸ್ಟಾರ್ ಗೇಜಿಂಗ್ದು ಎಕ್ಸ್ಪೀರಿಯನ್ಸ್ ಬರೀ ಮಾಡ್ಬೋದು ಲೇ ಲಡಾಖ, ಮನಾಲಿ ಅಂದ್ರೆ ಸ್ಪಿತಿ ವ್ಯಾಲಿ ಮುಂದೆ ಹೋಗ್ಬೇಕು, ಮನಾಲಿನೂ ಅಲ್ಲ. ಮತ್ತು ನಮ್ಮ ಚಿಕ್ಕಮಗಳೂರು ಕೂರ್ಗೊಳಗೂ ಮಾಡ್ಬೋದು, ಯಾಕಂದ್ರೆ ಅಲ್ಲೂ ಕ್ಲೀನೆಸ್ಟ್ ಏರ್ ನೋಡಕ್ಕೆ ಸಿಗುತ್ತೆ ನಿಮ್ಗೆ. ಮತ್ತು ಎಲ್ಲೆಲ್ಲಿ ಮಾಡ್ಬೋದಪ್ಪ ಅಂತಂತಂದ್ರೆ ಯಾವ ಜಾಗ ನೋಡಿದ್ದೀರಿ ನಿಮ್ಗೆ ಇದು ಮೆನ್ಷನ್ ಮಾಡಿರ್ತೀನಿ. ಬಟ್ ಅಲ್ಟಿಮೇಟ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂದ್ರೆ ಜೈಸಲ್ಮೇರಿಗೆ ಬರ್ತಾರಂದ್ರೆ ಈ ಡೆಸರ್ಟ್ ನೈಟ್ ಕ್ಯಾಂಪಿಂಗ್ ಮಿಸ್ ಮಾಡೋಕ್ಕೂ ಹೋಗ್ಬೇಡ್ರಿ. ನಿಮ್ದು ಯಾರು ಪ್ಯಾಕೇಜ್ ಪ್ರೊವೈಡರ್ ಇರ್ತಾರೆ ಇಲ್ಲ ಅಂತಂದ್ರೆ ನಾನು ನಂಬರ್ ಕೊಟ್ಟ ಬಿಟ್ಟಿರ್ತೇನೆ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಮಾಡ್ಕೋಬೋದು. ಅಲ್ಟಿಮೇಟ್ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸಸ್ ರೀ ಇವೆಲ್ಲ. ಯಾಕಂದ್ರೆ ನೋಡ್ರಿಲ್ಲ, ನಾನು ಒಂದಷ್ಟು ಫೋಟೋಸ್ ಹಾಕಿರ್ತಾನೆ ನಾನು ಇನ್ಸ್ಟಾಗ್ರಾಮ್ದಾಗ, ಹೋಗಿ ನೋಡ್ಬರ್ರಿ. ಮಿಲ್ಕಿ ವೇ ಗ್ಯಾಲಕ್ಸಿ ಇಷ್ಟು ಸುಂದರ ಐತೆ ಮತ್ತು ಇಷ್ಟು ಅಲ್ಟಿಮೇಟ್ ನಿಮ್ಗೆ ಎಕ್ಸ್ಪೀರಿಯನ್ಸ್ ಸಿಗುತ್ತಲ್ಲ ಈ ಥಂಡಿ ಥಂಡಿ ವೆದರ್ ಒಳಗೆ.
अरे कुछ तो गिरा कब पैर के ऊपर। ಎಲ್ಲರಿಗೂ ಶುಭ ಮುಂಜಾನೆ ರೀ. Day 2 in the golden city Jaisalmer. ನಿನ್ನೆ ಸ್ಟಾರ್ ಗೇಜಿಂಗ್ ಮಾಡೋಕ್ಕೇನು ಹೋಗಿದ್ವಲ್ಲ, ಫುಲ್ ಥಂಡಿ ಐತ್ರಿ. ಅದೇನದು ಏನು ಇರೋದೇ ಇಲ್ರಿ, ಸುತ್ತಮುತ್ತಲ 360 ಡಿಗ್ರಿ ಏನು ಇಲ್ಲದೆ ಇರೋದ್ರಿಂದ ಮಸ್ತ್ ತಂಪು ಗಾಳಿ ಬೀಸತೈತೆ. ಆ ತಂಪು ಗಾಳಿ ತೊಗೊಂಬಂದು ನಮ್ಗೆ ಹೆಂಗೆ ಅನ್ಸ್ತದ, ನಿದ್ದೆ ಇಲ್ಲಿಲ್ಲ ಏನು ಹಾಕೋಂಗಿಲ್ಲ ಅಂತ. ಬಟ್ ಕೆಲಸ ಮಾಡ್ಬೇಕಲ್ಲ, ಅದಕ್ಕೆ ನಾನು ಎಡಿಟಿಂಗ್ ಮಾಡಿ ಮಲ್ಕೊಂಬಿಟ್ಟೆ. ಈಗ ಬೆಳಗ್ಗೆ ಸನ್ರೈಸ್ ನೋಡು ಟೈಮಿಂಗ್ ಹೇಳೋದು ಬಿಟ್ಟು ಸನ್ರೈಸ್ ಆಗಿ ಮಿಡಲ್ ಬಂದಾನ. ಅಂದ್ರೆ 9 ಗಂಟೆ ಟೈಮಿಂಗ್ ಐತಿ, ಈಗ ಎದ್ದೇವಿ. ಸೊ ನಮ್ಮದು ಮಾರ್ನಿಂಗ್ ಬ್ರೇಕ್ಫಾಸ್ಟು ಇನ್ಕ್ಲೂಡ್ ಇರೋದ್ರಿಂದ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬ್ರೇಕ್ಫಾಸ್ಟ್ ಮಾಡಿ ಇವತ್ತು ನಾವು ಸ್ಯಾಮ್ಸಂಗ್ ಡ್ಯೂನ್ಸ್ ಒಳಗೆ ಕ್ಯಾಮಲ್ ರೈಡ್ ಸಫಾರಿ ಎಲ್ಲ ಮತ್ತೆ ವಾಪಸ್ ಮಾಡಿ. ಸನ್ಲೈಟ್ ಒಳಗೆ ನೋಡ್ರಿ ನಮ್ಮ ಪ್ರಾಪರ್ಟಿ ಹಿಂಗೆ ಕಾಣತ್ತೆ. ಡ್ರೋನ್ ವ್ಯೂಸ್ ಎಲ್ಲ ಮಸ್ತ್ ಎಂಜಾಯ್ ಮಾಡ್ರಿ ಅಂತ ಹೇಳಿ ನಾನು ಅನ್ಕೋತೀನಿ. ಬ್ರೆಡ್ ಟೋಸ್ಟ್ ಮಾಡತ್ತಾರ ಇಲ್ಲೇ. ಇಲ್ಲೇ ಪೋಹ ಐತಿ ನೋಡೋಣಂತ. ಅವಲಕ್ಕಿ ಟೇಸ್ಟ್ ಕೇಳೋಣಂತ ಶ್ರೇಯಾನ್ಸ್ ಭಾಯ್ ಅವ್ರ ಕಡೆ. ಅಚ್ಚಾ,
एक्चुअल में बहुत अच्छा।
ಇದ ಮಧ್ಯಪ್ರದೇಶದಾಗ ಏನು ಅವಲಕ್ಕಿ ಮಾಡ್ತಾರಲ್ಲ, ಅದು ದೇಶದಾಗ ಎಲ್ಲೂ ಸಿಗಂಗಿಲ್ಲ ನಿಮ್ಗೆ. ಸೊ ಅವ್ರ ಕಡೆಯಿಂದ ಇದು ಬಂದತ್ತಂತಂದ್ರೆ ಕ್ವಾಲಿಟಿ ಚೆಕ್. ಸೊ ನಾವು ಇದು ಡೇ 1 ರೆಸಾರ್ಟದ ಲಾಗ್ನ ಇಲ್ಲೇ ಇಡೋಣಂತ. ಡೇ 2ದ ಲಾಗ್ ಒಳಗೆ ನೀವು ನೋಡಕ್ಕೆ ಸಿಗುತ್ತೆ ಈಗ ಡೆಸರ್ಟ್ ಸಫಾರಿ, ಕ್ಯಾಮಲ್ ರೈಡ ಮತ್ತು ಇನ್ನೇನೆಲ್ಲ ಆ್ಯಕ್ಟಿವಿಟೀಸ್ ಅದಾವಲ್ಲ ಎಲ್ಲ. ಸೊ ಈ ನಮ್ದು ರೆಸಾರ್ಟದ ಲಾಗ ಮತ್ತು ನಾವು ಏನು ನೈಟ್ ಸ್ಟಾರ್ ಗ್ಲೇಸಿಂಗ್ ಮಾಡಕ್ಕೆ ಹೋಗಿದ್ವಿ. ಮತ್ತು ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಸಿಗೋಣಂತ್ರಿ ನೆಕ್ಸ್ಟ್ ಜೈಸಲ್ಮೇರ್ದ ಆ್ಯಕ್ಟಿವಿಟಿ ವಿಡಿಯೋ ಒಳಗೆ. ಅಲ್ಲಿ ಮಟ ಜೈ ಹಿಂದ್, ಜೈ ಕರ್ನಾಟಕ.